ಆ ದಿನ ಯಜಮಾನಿಯು ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ಅವರು ಹೇಳುವುದನ್ನು ಕೇಳಿ ನನ್ನ ಜೀವಕ್ಕೆ ಕುತ್ತು ಬಂದಂತಾಗಿತ್ತು. ಅವರು ಪದೇ ಪದೇ ನನಗೆ ಹೇಳುತ್ತಿದ್ದರು, ರೋಹನ್, ನನ್ನ ಮನೆಯ ಎಲ್ಲ ಜವಾಬ್ದಾರಿಯನ್ನು ನಿನಗೆ ಒಪ್ಪಿಸಿದ್ದೇನೆ. ನನಗೆ ನಿನ್ನ ಮೇಲೆ ಇದ್ದಷ್ಟು ಭರವಸೆ ಬೇರೆ ನೌಕರರ ಮೇಲೆ ಇಲ್ಲ. ನನ್ನ ಹೆಸರು ರೋಹನ್. ನನ್ನ ವಯಸ್ಸು 24 ವರ್ಷ. ನಾನು 12 ವರ್ಷದವನಾಗಿದ್ದಾಗಿನಿಂದಲೂ ನನ್ನ ಯಜಮಾನಿಯ ಮನೆಯಲ್ಲಿ ನೌಕರನಾಗಿ ಕೆಲಸ ಮಾಡುತ್ತಿದ್ದೆ. ಆದ್ದರಿಂದ ಅವಳು ನನ್ನನ್ನು ನಂಬಿದಷ್ಟು ಬೇರೆ ಯಾರನ್ನೂ ನಂಬುತ್ತಿರಲಿಲ್ಲ. ನನ್ನ ಮೇಲೆ ಇರುವ ನಂಬಿಕೆಯಿಂದ ಅವರು ನನಗೆ ಮನೆಯ ಎಲ್ಲ ವಿಚಾರಗಳನ್ನು ಹೇಳುತ್ತಿದ್ದರು. ನೋಡು ರೋಹನ್, ನನ್ನ ಮಗಳು ಅಂಜಲಿಯನ್ನು ಮನೆಯಲ್ಲಿ ಬಿಟ್ಟು ಹೋಗುತ್ತಿದ್ದೇನೆ. ಅವಳನ್ನು ಚೆನ್ನಾಗಿ ನೋಡಿಕೋ. ಅವಳಿಗೆ ನಿದ್ರೆಯಲ್ಲಿ ನಡೆಯುವ ಅಭ್ಯಾಸವಿದೆ ಎಂದು ನಿನಗೆ ತಿಳಿದಿದೆಯಲ್ಲವೇ? ನನಗೆ ಗೊತ್ತು ಎಂದು ನಾನು ತಲೆ ಆಡಿಸಿದೆ. ನನಗೇನು ಗೊತ್ತು? ಅವಳು ಅವಳ ಕೋಣೆಯಲ್ಲಿ ಮಲಗುತ್ತಿದ್ಲು. ಆಕೆಗೆ 15 ವರ್ಷ. ಆದರೆ ಅವಳು ಸ್ವಲ್ಪ ಹಠಮಾರಿಯಾಗಿದ್ದಳು. ಅವಳು ನನ್ನ ಯಜಮಾನಿಯ ಒಬ್ಬಳೇ ಮಗಳಾಗಿದ್ದಳು. ಆದ್ದರಿಂದ ಅವಳನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಯಜಮಾನಿಗೆ ಹೇಳಿದೆ. ಯಾವಾಗಲೂ ಅವಳು ಗೊಂಬೆಗಳೊಂದಿಗೆ ಆಟವಾಡುತ್ತಿದ್ದಳು. ಅವಳನ್ನು ನೀನೇ ನೋಡಿಕೊಳ್ಳಬೇಕು ಎಂದು ನಮ್ಮ ಯಜಮಾನಿ ಹೇಳಿದಳು. ಆದರೆ ಇದರ ನಂತರ ಅವರು ಹೇಳಿದ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ನೀನು ರಾತ್ರಿ ನನ್ನ ಅಂಜಲಿಯ ರೂಮಿನಲ್ಲಿ ಮಲಗಿಕೊಳ್ಳಬೇಕು ಎಂದು ಹೇಳಿದರು. ಅವರ ಮಾತು ಕೇಳಿ ನನ್ನ ಮನಸ್ಸಿನಲ್ಲಿ ತೊಳಲಾಟ ಶುರುವಾಯಿತು. ಅದಕ್ಕೆ ನಾನು ಹೇಳಿದೆ, ಅಂಜಲಿಯ ಕೋಣೆಯಲ್ಲಿ ಹೇಗೆ ಮಲಗಲಿ? ನೀವು ಯೋಚಿಸಿ ಮಾತನಾಡಿ, ಇದು ಸರಿಯಲ್ಲ. ರೋಹನ್, ನನಗೆ ಮತ್ತೇನನ್ನೂ ಹೇಳಬೇಡ. ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಹೇಳಿದ ಮೇಲೆ ಆಯಿತು. ನೀನು ಅಂಜಲಿಯ ಕೋಣೆಯಲ್ಲಿ ಮಲಗಬೇಕು ಎಂದಳು. ಇದು ನನಗೆ ಸರಿಯಲ್ಲ ಎನಿಸಿತು. ಆದರೆ ಮತ್ತೆ ಮತ್ತೆ ಅವರ ಮಾತುಗಳು ನನಗೆ ತಿರಸ್ಕರಿಸಲು ಆಗಲಿಲ್ಲ. ಆದರೆ ನಾನು ಅಂಜಲಿಯ ಕೋಣೆಯಲ್ಲಿ ಮಲಗುವುದಿಲ್ಲ ಎಂದು ನನ್ನ ಮನಸ್ಸಿನಲ್ಲಿ ದೃಢವಾಗಿ ನಿಶ್ಚಯಿಸಿದೆ. ನನ್ನ ಯಜಮಾನಿ ತುಂಬ ಶ್ರೀಮಂತೆ. ಆದರೆ ಅವರು ವಿಧವೆಯಾಗಿದ್ದರು. ಅವರು ಸಾಕಷ್ಟು ಆಸ್ತಿಪಾಸ್ತಿಯನ್ನು ಹೊಂದಿದ್ದರು ಮತ್ತು ಅವರ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತಿತ್ತು. ಮತ್ತು ಅವರಿಗೆ ಅಂಜಲಿ ಒಬ್ಬಳೇ ಮಗಳಾಗಿದ್ದಳು. ಅವಳನ್ನು ಪ್ರೀತಿಯಿಂದ ಬೆಳೆಸಿದರು. ನಾನು ಈ ಮನೆ ಕೆಲಸಕ್ಕೆ ಬಂದಾಗ ಆ ಸಮಯದಲ್ಲಿ ಯಜಮಾನಿಯ ಗಂಡ ಸಹ ಇದ್ದರು. ಅವರು ಹೆಂಡತಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಿದ್ದರು ಮತ್ತು ತುಂಬ ಪ್ರೀತಿಸುತ್ತಿದ್ದರು. ಅವರಿಬ್ಬರದು ಪ್ರೇಮ ವಿವಾಹವಾಗಿತ್ತು. ಅವರು ಒಟ್ಟಿಗೆ ತುಂಬ ಸಂತೋಷವಾಗಿದ್ದರು. ಅಂಜಲಿ ಹುಟ್ಟುವ ಕೆಲವು ತಿಂಗಳ ಮೊದಲು ಅವರು ಕಾರು ಆಕ್ಸಿಡೆಂಟ್ ಒಂದರಲ್ಲಿ ತೀರಿಕೊಂಡರು. ಯಜಮಾನಿ ಅಪಘಾತದಿಂದ ಹುಚ್ಚಿಯಂತೆ ಆಡುತ್ತಿದ್ದರು. ಅವರು ಈಗ ಬಂದು ಬಿಡುತ್ತಾರೆ, ನನ್ನನ್ನು ಹೀಗೆ ನಡುನೀರಿನಲ್ಲಿ ಕೈಬಿಟ್ಟು ಹೋಗಲು ಸಾಧ್ಯವಿಲ್ಲ ಎಂದು ಹುಚ್ಚುಚ್ಚಾಗಿ ಮಾತನಾಡುತ್ತಿದ್ದರು. ಆಗ ನನಗೆ ಕೇವಲ 10 ವರ್ಷ. ಯಜಮಾನಿಯ ಈ ಅವಸ್ಥೆ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದೆ. ಏಕೆಂದರೆ ನನ್ನ ಮತ್ತು ಅವರ ನಡುವೆ ತುಂಬ ವಿಶ್ವಾಸ ಬೆಳೆದಿತ್ತು ಮತ್ತು ಅವರು ನನ್ನನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಅದಕ್ಕಾಗಿ ನಾನು ಅವರನ್ನು ತುಂಬ ಗೌರವಿಸುತ್ತಿದ್ದೇನೆ. ಹಾಗಾಗಿ ಅವರ ಈ ಪರಿಸ್ಥಿತಿಯನ್ನು ನನ್ನಿಂದ ನೋಡಲಾಗಲಿಲ್ಲ. ಅಂಜಲಿ ಹುಟ್ಟಿದಾಗ ಮೊದಮೊದಲು ಯಜಮಾನಿ ತಮ್ಮ ಗಂಡನನ್ನು ನೆನೆಸಿಕೊಂಡು ತುಂಬ ಅಳುತ್ತಿದ್ದರು. ಬರುಬರುತ್ತಾ ಅವರ ಸಂಪೂರ್ಣ ಲಕ್ಷ್ಯ ಅಂಜಲಿಯ ಕಡೆ ಹೋಯಿತು. ಯಜಮಾನಿಗೆ ಅವರ ತಂದೆ ತಾಯಿ ಇನ್ನೊಂದು ಮದುವೆಯಾಗುವಂತೆ ತುಂಬ ಒತ್ತಾಯ ಮಾಡಿದರು. ಆದರೆ ಅವರು ಸಾರಾಸಗಟಾಗಿ ಅದನ್ನು ನಿರಾಕರಿಸಿ ಹೇಳಿದರು, ನಾನು ನನ್ನ ಗಂಡನನ್ನು ತುಂಬ ಪ್ರೀತಿಸುತ್ತಿದ್ದೆ ಮತ್ತು ನಾನು ನನ್ನ ಇಡೀ ಜೀವನವನ್ನು ಅವರ ನೆನಪಿನಲ್ಲಿ ಕಳೆಯುತ್ತೇನೆ ಎಂದರು. ಮತ್ತು ಅವರು ಹಾಗೆಯೇ ಮಾಡಿದರು ಮತ್ತು ಇಡೀ ಮನೆಯನ್ನು ನಿಭಾಯಿಸುತ್ತಿದ್ದರು. ಹೀಗೆ 14 ವರ್ಷ ಕಳೆದು ಹೋಯಿತು. ನಾನು ಯಜಮಾನಿಯ ಅತ್ಯಂತ ನಿಷ್ಠಾವಂತ ಮತ್ತು ವಿಶ್ವಾಸಾರ್ಹ ವ್ಯಕ್ತಿಯಾಗಿದ್ದೆ. ಯಜಮಾನಿ ಮನೆಯ ಎಲ್ಲ ಕಾರುಬಾರುಗಳನ್ನು ನೋಡಿಕೊಳ್ಳಲು ನನಗೆ ಹೇಳಿದರು. ನಾನು ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಲಿಲ್ಲ. ನಾನು ಪ್ರತಿ ಪೈಸೆಯ ಲೆಕ್ಕವನ್ನು ಯಜಮಾನಿಗೆ ನೀಡುತ್ತಿದ್ದೇನೆ. ಈ ವರ್ಷ ನನ್ನ ಯಜಮಾನಿಯ ತಂದೆ ತಾಯಿ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ಅದಕ್ಕಾಗಿ ಯಜಮಾನಿ ಹೇಳಿದರು, ನಾನು ಸಹ ತೀರ್ಥಯಾತ್ರೆಗೆ ಹೋಗಿ ಬರುತ್ತೇನೆ. ಇದನ್ನು ಕೇಳಿದ ಅಂಜಲಿ ತಾನು ಒಬ್ಬಂಟಿಯಾಗಿ ಉಳಿಯುವುದಿಲ್ಲ ಎಂದು ಗಲಾಟೆ ಮಾಡಿದಳು. ಅದಕ್ಕೆ ಯಜಮಾನಿ, ನಿನಗೆ ಪರೀಕ್ಷೆ ಇದೆ, ನಿನ್ನ ವಿದ್ಯಾಭ್ಯಾಸವನ್ನು ಹಾಳು ಮಾಡುವುದು ಸರಿಯಲ್ಲ. ಅದಕ್ಕೆ ಮುಂದಿನ ಸಲ ನೀನು ಸಹ ನನ್ನ ಜೊತೆ ಬರುವಿಯಂತೆ ಎಂದು ಸಮಾಧಾನಪಡಿಸಿದರು ಮತ್ತು ಕಷ್ಟಪಟ್ಟು ಅವಳನ್ನು ಒಪ್ಪಿಸಿದರು. ಆದರೆ ಯಜಮಾನಿ ನನಗೆ ಏನು ಹೇಳಿ ಹೋಗಿದ್ದರೋ ಅದು ನನಗೆ ಸರಿ ಅನಿಸಲಿಲ್ಲ. ಅವರು ಮತ್ತೊಮ್ಮೆ ನನಗೆ ಎಲ್ಲವನ್ನೂ ವಿವರಿಸಿ ತೀರ್ಥಯಾತ್ರೆಗೆ ಹೊರಟರು. ಅವರು ಹೊರಟ ನಂತರ ನಾನು ಸೋಫಾದಲ್ಲಿ ಕುಳಿತು ದೀರ್ಘ ನಿಟ್ಟುಸಿರು ಬಿಟ್ಟೆ ಮತ್ತು ಅಡಿಗೆಯವರನ್ನು ಕರೆದು ಒಂದು ಒಳ್ಳೆಯ ಚಹಾ ಮಾಡಿಕೊಡುವಂತೆ ಹೇಳಿದೆ. ಆದರೆ ಯಜಮಾನಿಯ ಮುಂದೆ ನಾನು ಸೋಫಾದಲ್ಲಿ ಹೀಗೆ ಕುಳಿತಿರಲಿಲ್ಲ. ಅವರೂ ಸಹ ಕುಳಿತುಕೊಳ್ಳಬಾರದೆಂದು ನನ್ನ ಮೇಲೆ ಎಂದಿಗೂ ದರ್ಪವನ್ನು ತೋರಿಸಿರಲಿಲ್ಲ. ಯಜಮಾನ ಮತ್ತು ನೌಕರರಿಗೆ ಇರುವ ಸಂಬಂಧವನ್ನು ಸರಿಯಾಗಿ ಅರಿತುಕೊಂಡಿದ್ದೆ. ನಾನು ಸಹ ಸ್ವಲ್ಪ ದಿನ ಯಜಮಾನನ ರೀತಿ ನಡೆದುಕೊಳ್ಳಬೇಕು ಎಂದು ಯೋಚಿಸಿದೆ. ಸೋಫಾದ ಮೇಲೆ ಕುಳಿತು ಖುಷಿಯಿಂದ ಎದುರಿಗಿದ್ದ ಗಾಜಿನ ಮೇಜಿನ ಮೇಲೆ ಎರಡೂ ಕಾಲನ್ನು ಇರಿಸಿದೆ. ರಿಮೋಟ್ ಕೈಯಲ್ಲಿ ಹಿಡಿದುಕೊಂಡು ಟಿವಿಯಲ್ಲಿ ಚಾನೆಲ್ ಬದಲಾಯಿಸತೊಡಗಿದೆ.
ಯಾವ ಚಾನೆಲ್ ನೋಡಬೇಕೆಂದು ಯೋಚಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ಬಾಗಿಲು ತೆರೆದು ಅಂಜಲಿ ಹಾಲ್ ಒಳಗೆ ಬಂದಳು. ನಾನು ಕುಳಿತ ರೀತಿ ನೋಡಿ ಮುಖ ಗಂಟಿಕ್ಕಿಕೊಂಡು ಹೇಳಿದಳು. ರೋಹನ್, ಅಮ್ಮ ಬಂದ ತಕ್ಷಣ ನಿನ್ನ ಮೇಲೆ ದೂರು ನೀಡುತ್ತೇನೆ. ಅವಳ ಬೆಲೆಬಾಳುವ ಮೇಜಿನ ಮೇಲೆ ಹೇಗೆ ಕಾಲಿರಿಸಿಕೊಂಡು ಕುಳಿತಿದ್ದೀಯಾ ನೋಡು. ಇದನ್ನು ಕೇಳಿದ ತಕ್ಷಣ ನಾನು ಗಲಿಬಿಲಿಗೊಂಡು ನೇರವಾಗಿ ಕುಳಿತುಕೊಂಡೆ. ಮತ್ತು ಯಜಮಾನಿಗೆ ದಯಮಾಡಿ ದೂರು ನೀಡಬೇಡ ಎಂದು ಹೇಳಿ ಟಿವಿ ಆಫ್ ಮಾಡಿ ರಿಮೋಟ್ ಸೈಡ್ನಲ್ಲಿರಿಸಿದೆ. ಅಂಜಲಿಗೆ ನೆತ್ತಿಯವರೆಗೂ ಕೋಪ ಏರಿತ್ತು ಮತ್ತು ಸೋಫಾಗೆ ಆನಿಸಿಕೊಂಡು ಕುಳಿತಳು. ಮತ್ತು ರಿಮೋಟ್ ಕೈಯಲ್ಲಿ ಹಿಡಿದುಕೊಂಡು, ಅಮ್ಮ ಮನೆಯಲ್ಲಿ ಇಲ್ಲ ಅಂತ ನಾನು ನಿಮಗೆ ಸಲುಗೆ ಕೊಡುತ್ತೇನೆ ಅಂತ ಅಂದ್ಕೊಳ್ಳಬೇಡಿ. ಅಮ್ಮ ಮರಳಿ ಬರುವವರೆಗೂ ನಾನೇ ಈ ಮನೆಯ ಒಡತಿ. ನೀವೆಲ್ಲ ನಾನು ಹೇಳಿದ್ದನ್ನೆಲ್ಲ ಮಾಡಬೇಕು. ಅದಕ್ಕೆ ನಾನು ನನ್ನ ಕೈಯನ್ನು ಕಟ್ಟಿಕೊಂಡೆ. ಮತ್ತು ತಲೆ ಬಗ್ಗಿಸಿ ಹೇಳಿದೆ, ನೀವು ಈ ಮನೆಯ ಯಜಮಾನಿ ಅಲ್ಲ ಅಂತ ಯಾರು ಹೇಳಿದರು ಚಿಕ್ಕಮ್ಮೋರೇ? ನಿಮ್ಮ ಅಪ್ಪಣೆಯಂತೆ ಆಗಲಿ ಎಂದೆ. ಆದರೆ ಒಳಗೊಳಗೆ ನಾನು ತುಂಬ ಕುದಿಯುತ್ತಿದ್ದೆ. ನನಗೂ ಮತ್ತು ನನ್ನ ಯಜಮಾನಿಯ ಮಗಳಿಗೂ ಯಾವಾಗಲೂ ಸರಿ ಹೊಂದುತ್ತಿರಲಿಲ್ಲ. ಅವಳು ಆಡುವ ಆಟಗಳಿಂದ ನಾನು ಬೇಸತ್ತು ಹೋಗಿದ್ದೆ. ಅವಳು ನನ್ನನ್ನು ದಿನಕ್ಕೆ ಹಲವಾರು ಬಾರಿ ಮಾರುಕಟ್ಟೆಗೆ ಹೋಗುವಂತೆ ಮಾಡುತ್ತಿದ್ದಳು. ನನಗೆ ಅವಶ್ಯವಿರುವ ಎಲ್ಲ ಸಾಮಾನುಗಳನ್ನು ನೀನೇ ತರಬೇಕು, ಡ್ರೈವರ್ನಾಗಲಿ ಬೇರೆ ಕೆಲಸಗಾರರಾಗಲಿ ಹೋಗಬಾರದು ಎನ್ನುತ್ತಿದ್ದಳು. ಯಜಮಾನಿ ಅವಳಿಗೆ ಏನೂ ಹೇಳುತ್ತಿರಲಿಲ್ಲ, ಏಕೆಂದರೆ ಅವಳು ಅವರ ಪ್ರೀತಿಯ ಮಗಳಾಗಿದ್ದಳು. ಯಜಮಾನಿಯು ಹೋಗು ರೋಹನ್, ಅಂಜಲಿ ಏನು ಹೇಳುತ್ತಾಳೆ ಅದನ್ನೇ ಮಾಡು ಎನ್ನುತ್ತಿದ್ದರು. ಅಡುಗೆಯವನು ಒಂದು ಕಪ್ ಟೀ ತಂದಾಗ ನಾನು ಹೀಗೆ ನಿಂತಿರುವುದನ್ನು ನೋಡಿ ವಿಚಿತ್ರವಾಗಿ ನಕ್ಕನು. ಮತ್ತು ನಗುತ್ತಾ ಹೇಳಿದ, ಇಲ್ಲಿಯವರೆಗೂ ನನ್ನ ಮೇಲೆ ದೊಡ್ಡ ರೋಪು ಹಾಕುತ್ತಿದ್ದೆ, ಈಗೇಕೆ ಹಾಗೆ ನಿಂತುಕೊಂಡಿದ್ದೀಯಾ? ಬಂದೆ ಎಲ್ಲ ಸರಿ ದಾರಿಗೆ. ನಾನು ಅವನನ್ನು ದುರುಗುಟ್ಟಿ ನೋಡತೊಡಗಿದೆ. ನನಗಾಗಿ ತಂದ ಟೀ ಕಪ್ ಟೇಬಲ ಮೇಲೆ ಇಟ್ಟನು. ಅಂಜಲಿ ತುಂಬ ಖುಷಿಯಿಂದ ಕುಡಿಯುತ್ತಿದ್ದಳು. ಹೀಗೆ ನಾನಾ ಕೆಲಸಗಳನ್ನು ಮಾಡುವುದರಲ್ಲಿ ಇಡೀ ದಿನ ಕಳೆಯಿತು. ಮತ್ತು ರಾತ್ರಿಯಾಗುತ್ತಿದ್ದಂತೆ ನಾನು ನನ್ನ ಕ್ವಾರ್ಟರ್ಸ್ಗೆ ಹೋಗತೊಡಗಿದೆ. ಆಗ ಅಂಜಲಿ, ರೋಹನ್ ನೀನು ಎಲ್ಲಿಗೆ ಹೋಗ್ತಿದ್ದೀಯಾ? ನನ್ನಮ್ಮ ನಿನ್ನನ್ನು ನನ್ನ ರೂಮಿನಲ್ಲಿ ಮಲಗಲು ಎಂದು ಹೇಳಿರಲಿಲ್ವಾ? ಇದನ್ನು ಕೇಳಿದ ಕೂಡಲೇ ನನಗೆ ಯಜಮಾನಿ ಹೇಳಿದ ಮಾತು ನೆನಪಾಯಿತು. ನಾನು ಆಶ್ಚರ್ಯದಿಂದ ಅಂಜಲಿಯತ್ತ ನೋಡಿ ಹೇಳಿದೆ, ನೋಡಿ ಚಿಕ್ಕಮ್ಮೋರೆ, ನನ್ನ ಕ್ವಾರ್ಟರ್ಸ್ ಅನ್ನು ಬಿಟ್ಟು ನನಗೆ ಬೇರೆಲ್ಲೂ ನಿದ್ರೆ ಬರೋದಿಲ್ಲ. ಮನೆಯಲ್ಲಿ ಬೇರೆ ಕೆಲಸಗಾರ್ತಿಯರು ಕೂಡ ಇದ್ದಾರೆ, ಅವರನ್ನು ಕರೆಸಿ ಅವರೊಂದಿಗೆ ಮಲಗಿಕೊಳ್ಳಿ. ಆಗ ಅಂಜಲಿ ಹೇಳಿದಳು, ಅಮ್ಮ ಹೇಳಿದ್ದಾಳೆ ನೀನೇ ಮಲಗಬೇಕು ಅಂದರೆ ನೀನೇ ಮಲಗಬೇಕು. ಸುಮ್ಮನೆ ನನ್ನ ಕೋಣೆಗೆ ಬಾ, ಬಂದು ಕಾರ್ಪೆಟ್ ಮೇಲೆ ಹೋಗಿ ಮಲಗು ಎಂದಳು. ನಾನು ಕೋಣೆಯೊಳಗೆ ಅಂತೂ ಹೋದೆ. ನನಗೆ ಒಂದು ರೀತಿಯ ಮುಜುಗರವಾಯಿತು. ನಾನು ಕೋಣೆಗೆ ಬಂದು ಕಾರ್ಪೆಟ್ ಮೇಲೆ ಮಲಗಿದೆ. ನನಗೆ ವಿಚಿತ್ರವಾದ ಚಡಪಡಿಕೆ ಶುರುವಾಯಿತು.
ಅಂಜಲಿ ಹಾಸಿಗೆ ಮೇಲೆ ಹೋಗಿ ಮಲಗಿ ಲೈಟ್ ಆಫ್ ಮಾಡಿದಳು. ಈ ಸಮಯದಲ್ಲಿ ಕೋಣೆಯಲ್ಲಿ ಕತ್ತಲೆ ಇತ್ತು. ನನ್ನ ಹೃದಯ ತುಂಬಾ ಜೋರಾಗಿ ಬಡಿದುಕೊಳ್ಳತೊಡಗಿತು. ಅವಳಿಗೆ 15 ವರ್ಷ ವಯಸ್ಸಾಗಿದ್ದರೆ ನನಗೆ 24 ವರ್ಷವಾಗಿತ್ತು. ನನಗೆ ಎಲ್ಲೋ ಕೇಳಿದ ಯಾರೋ ಹೇಳಿದ ಮಾತು ನೆನಪಾಗತೊಡಗಿತ್ತು. ಎಲ್ಲಿ ಗಂಡು ಹೆಣ್ಣು ಒಟ್ಟಾಗಿರುತ್ತಾರೋ ಅಲ್ಲಿ ಮೂರನೇ ದೆವ್ವವಿರುತ್ತದೆ ಎಂದು. ನಂಗೊತ್ತಿಲ್ಲ ನನ್ನ ಯಜಮಾನಿ ಹಾಗೆ ಯಾಕೆ ಹೇಳಿದಳು ಎಂದು. ಅವಳು ಮನಸ್ಸು ಮಾಡಿದರೆ ಈ ಮನೆಯ ಒಬ್ಬ ಕೆಲಸಗಾರ್ತಿಯನ್ನು ಅಂಜಲಿಯ ಜೊತೆ ಮಲಗಿಸುತ್ತಿದ್ದರು. ಆದರೆ ನನ್ನನ್ನೇ ಮಲಗು ಅಂತ ಯಾಕೆ ಹೇಳಿದರು? ಒಮ್ಮೆ ಕೋಣೆಯ ಸುತ್ತ ಕಣ್ಣಾಡಿಸಿದೆ. ಮಂದ ಬೆಳಕಿತ್ತು. ಅಂಜಲಿ ಅವಳ ಬೆಡ್ ಮೇಲೆ ಮಲಗಿದ್ದಳು. ನಾನು ಅವಳ ಹತ್ತಿರ ಹೋಗಿ ನೋಡಿದಾಗ ಅವಳು ನಿದ್ರಿಸುತ್ತಿದ್ದಳು ಮತ್ತು ತುಂಬಾ ಮುಗ್ಧಳಾಗಿ ಕಾಣುತ್ತಿದ್ದಳು ಮತ್ತು ಅವಳು ಯಾರ ಭಯವಿಲ್ಲದೆ ನಿಶ್ಚಿಂತೆಯಿಂದ ಮಲಗಿದ್ದಳು. ಇದ್ದಕ್ಕಿದ್ದಂತೆ ನಾನು ಸಹ ಮಲಗಲು ಪ್ರಯತ್ನಪಟ್ಟೆ. ಅವಳು ಮಲಗುವುದಕ್ಕಿಂತ ಮೊದಲೇ ನನಗೆ ನಿದ್ದೆ ಬರಲಿ ಎಂದು ದೇವರಲ್ಲಿ ಬೇಡಿಕೊಂಡೆ. ಹೀಗೆ ಧ್ಯಾನ ಮಾಡುತ್ತಾ ಯಾವಾಗ ಮಲಗಿದೆನೋ ಗೊತ್ತಾಗಲಿಲ್ಲ. ಗಡಿಯಾರದ ಜೋರಾದ ಅಲಾರಾಂ ಬಡಿಯುತ್ತಿದ್ದಂತೆ ಕಣ್ಣು ತೆರೆದು ಗಾಬರಿಯಿಂದ ಎದ್ದು ಕುಳಿತು ನೋಡಿದೆ. ಅಂಜಲಿ ನಿದ್ದೆಯಲ್ಲಿ ಗಡಿಯಾರದ ಅಲಾರಾಂ ಸ್ವಿಚ್ ಆಫ್ ಮಾಡುತ್ತಿದ್ದಳು. ಮುಂದೆ ಇರುವ ಗಡಿಯಾರ ನೋಡಿದಾಗ 7 ಗಂಟೆ ಆಗಿತ್ತು. ತಕ್ಷಣ ಎದ್ದು ಅವಳ ರೂಮಿನಿಂದ ಹೊರ ಹೋದೆ. ಅಂಜಲಿ ಸ್ಕೂಲ್ಗೆ ಹೋಗಬೇಕಿತ್ತು ಮತ್ತು ಅವಳಿಗೆ ಪರೀಕ್ಷೆ ಕೂಡ ಇದೆ ಎಂದು ಯಜಮಾನಿ ಹೇಳಿದಳು. ಅಂಜಲಿಯನ್ನು ಡ್ರೈವರ್ ಜೊತೆ ಒಬ್ಬಳನ್ನೇ ಕಳುಹಿಸಬೇಡ ಎಂದು ಯಜಮಾನಿ ಹೇಳಿದಳು. ಅಂಜಲಿ ರೆಡಿಯಾಗಿ ರೂಮಿನಿಂದ ಹೊರ ಬಂದಾಗ ನಾನು ಡ್ರೈವರ್ ಜೊತೆ ಹೋಗಿ ಅವಳನ್ನು ಸ್ಕೂಲಿಗೆ ಡ್ರಾಪ್ ಮಾಡಿದೆ ಮತ್ತು ಮನೆಗೆ ಬಂದು ಯಜಮಾನಿನ ಲೆಕ್ಕಪತ್ರವನ್ನು ನೋಡಲು ಪ್ರಾರಂಭಿಸಿದೆ. ಮತ್ತು ಎಲ್ಲ ಖಾತೆಗಳಿಗೂ ನಾನೇ ಜವಾಬ್ದಾರನಾಗಿದ್ದೆ. ಅಂಜಲಿಯನ್ನು ವಾಪಸ್ ಕರೆದುಕೊಂಡು ಬರುವ ಜವಾಬ್ದಾರಿ ನನ್ನದೇ ಆಗಿತ್ತು. ನಾನು ಹೋಗುವವರೆಗೂ ಡ್ರೈವರ್ ಒಬ್ಬನೇ ಹೋಗುವ ಹಾಗಿರಲಿಲ್ಲ. ಇದು ಯಜಮಾನಿಯ ಆಜ್ಞೆಯಾಗಿತ್ತು. ನಾನು ನನ್ನ ಕೆಲಸಗಳಲ್ಲಿ ಎಷ್ಟು ಮಗ್ನನಾಗಿದ್ದೆ ಎಂದರೆ ಅಂಜಲಿಯನ್ನು ಸ್ಕೂಲಿನಿಂದ ಮನೆಗೆ ಕರೆದುಕೊಂಡು ಬರುವುದು ಮರೆತೇ ಹೋಗಿತ್ತು. ನಾನು 12 ಗಂಟೆಗೆ ಅಂಜಲಿಯನ್ನು ಕರೆತರಲು ಹೋಗಬೇಕಾಗಿತ್ತು. ನನ್ನ ಫೋನ್ ರಿಂಗ್ ಆಗತೊಡಗಿತು. ಆಗ ಮಧ್ಯಾಹ್ನ 2 ಗಂಟೆಯಾಗಿತ್ತು. ನಾನು ನಂಬರ್ ನೋಡಿದಾಗ ಅದು ನನ್ನ ಯಜಮಾನಿಯ ಫೋನ್ ಆಗಿತ್ತು. ನಾನು ತಕ್ಷಣ ಫೋನ್ ತೆಗೆದುಕೊಂಡೆ. ಆಗ ಯಜಮಾನಿ ನನ್ನ ಮೇಲೆ ಕೋಪಗೊಂಡು, ನನಗೆ ಅಂಜಲಿಯಿಂದ ಫೋನ್ ಬಂದಿತು. ಅವಳು ಇನ್ನೂ ಸ್ಕೂಲಿನಲ್ಲೇ ಇದ್ದಾಳೆ. ನೀನು ಇನ್ನೂ ಯಾಕೆ ಅವಳನ್ನು ಪಿಕ್ ಮಾಡಲು ಹೋಗಲಿಲ್ಲ ಎಂದು ಕೇಳಿದಳು. ಆಗ ನಾನು ಗಾಬರಿಯಾದೆ. ನಾನು ಸಂಪೂರ್ಣ ಮರೆತೇ ಹೋಗಿದ್ದೆ. ನಾನು ಜಮೀನಿನ ಲೆಕ್ಕದಲ್ಲಿ ನಿರತನಾಗಿದ್ದೆ. ಆಗ ಯಜಮಾನಿ, ಹೋಗಿ ಅವಳನ್ನು ನೋಡು. ಬೇಗ ಮನೆಗೆ ಕರೆದುಕೊಂಡು ಬಾ. ನಾನು ಎಲ್ಲ ಲೆಕ್ಕಪತ್ರಗಳನ್ನು ಮುಚ್ಚಿ ಮನೆಯಿಂದ ಹೊರ ಬಂದೆ. ನಾನು ಕೋಪಗೊಂಡ ಕಣ್ಣುಗಳಿಂದ ಡ್ರೈವರ್ನತ್ತ ನೋಡಿ, ಅಂಜಲಿಗೆ ಸ್ಕೂಲ್ ಬಿಡುವ ಟೈಮ್ ಆಗಿದೆ ಎಂದು ನೀನು ಹೇಳಬಹುದಿತ್ತಲ್ಲವೇ ಎಂದೆ. ಅದಕ್ಕೆ ಡ್ರೈವರ್ ಹೇಳಿದ, ಯಜಮಾನಿ ನಿನ್ನನ್ನು ಕೆಲಸದವರಿಗೆಲ್ಲ ನಾಯಕನನ್ನಾಗಿ ಮಾಡಿದ್ದಾರೆ. ಆ ಕೆಲಸಗಳನ್ನು ನೀನೇ ನೋಡಿಕೊಳ್ಳಬೇಕು ಎಂದ. ಡ್ರೈವರ್ನ ಮಾತು ನನಗೆ ಕೋಪ ನೆತ್ತಿಗೇರಿಸಿತು. ಯಜಮಾನಿ ಇಲ್ಲ ಅಂತ ಎಲ್ಲ ಕೆಲಸಗಾರರು ನನ್ನ ತಲೆಯನ್ನು ತಿಂತಾ ಇದ್ದಾರೆ. ಯಾರೂ ನಾನು ಹೇಳಿದ ಮಾತು ಕೇಳುವುದಿಲ್ಲ.
ಅವರಿದ್ದರೆ ತಲೆ ಬಗ್ಗಿಸಿ ಅವರು ಹೇಳಿದ ಹಾಗೆ ಕೇಳುತ್ತಿದ್ದರು. ಬೇಗ ಹೋಗಿ ಡ್ರೈವರ್ ಜೊತೆ ಕಾರಿನಲ್ಲಿ ಕುಳಿತೆ ಮತ್ತು ಸ್ಕೂಲ್ ತಲುಪಿದಾಗ ಇಡೀ ಸ್ಕೂಲ್ ಖಾಲಿಯಾಗಿತ್ತು. ಅಲ್ಲಿ ಅಂಜಲಿ ಮಾತ್ರ ಇದ್ದಳು. ಅಲ್ಲಿ ವಾಚ್ ಮ್ಯಾನ್ ನನ್ನನ್ನು ನೋಡಿ ಏಕೆ ತಡವಾಯಿತು ಎಂದು ಕೇಳಿದರು. ಕೋಪದಿಂದ ಅಂಜಲಿಯ ಮುಖ ಕೆಂಪೇರಿತ್ತು. ಮತ್ತು ಕಾರಿನಲ್ಲಿ ಹೋಗಿ ಕುಳಿತಳು. ಮತ್ತು ಅಮ್ಮ ಬರಲಿ, ನಿನಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಎಂದು ಮನೆಗೆ ಬರುವವರೆಗೂ ನನ್ನನ್ನು ಬೈಯುತ್ತಲೇ ಇದ್ದಳು. ಎಲ್ಲವೂ ನನ್ನದೇ ತಪ್ಪಾಗಿತ್ತು. ಆದ್ದರಿಂದ ನಾನು ಮೌನವಾಗಿ ಅವಳ ಮಾತುಗಳನ್ನು ಕೇಳುತ್ತಿದ್ದೆ. ನಾವು ಮನೆಗೆ ತಲುಪಿದಾಗ ಅಡುಗೆಯವನು ಅಡುಗೆ ಮಾಡಿರಲಿಲ್ಲ. ಕೆಲಸದಾಕೆಯೂ ಮನೆಯನ್ನು ಸರಿಯಾಗಿ ಸ್ವಚ್ಛಗೊಳಿಸದೆ ಮಾತನಾಡುವುದರಲ್ಲಿ ನಿರತರಾಗಿದ್ದರು. ಇದನ್ನು ನೋಡಿ ನನಗೆ ತಲೆಸುತ್ತು ಬರತೊಡಗಿತ್ತು. ಯಜಮಾನಿ ಇಲ್ಲದೆ ಇಡೀ ಮನೆ ಅಸ್ತವ್ಯಸ್ತವಾಗಿತ್ತು. ಅವರಿಗೆ ಏನಾದರೂ ಹೇಳಿದರೆ ನೀನು ಸಹ ನಮ್ಮಂತೆ ಕೆಲಸದ ಆಳು, ನೀನು ಯಜಮಾನನಂತೆ ಆಡಬೇಡ ಎನ್ನುತ್ತಿದ್ದರು. ಯಜಮಾನಿ ಇಲ್ಲದೆ ಮನೆ ತುಂಬಾ ಅಸ್ತವ್ಯಸ್ತವಾಗಿತ್ತು. ನಾನು ಕೆಲಸದಾಕೆಗೆ ಹೇಳಿ ನನ್ನ ಮೇಲ್ವಿಚಾರಣೆಯಲ್ಲಿ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿದೆ. ನಾನು ರಾತ್ರಿ ಸುಸ್ತಾಗಿದ್ದೆ. ಅಂಜಲಿಯ ಕೋಣೆಗೆ ಹೋದಾಗ ಅವಳು ಜೋರಾಗಿ ಶಾಲೆಯ ಪ್ರಶ್ನೋತ್ತರಗಳನ್ನು ಕಂಠಪಾಠ ಮಾಡುತ್ತಿದ್ದಳು. ಹಗಲೆಲ್ಲ ಕೆಲಸ ಮಾಡಿ ಸುಸ್ತಾಗಿತ್ತು. ಹಾಲ್ನಲ್ಲಿ ಸೋಫಾದಲ್ಲಿ ಹೋಗಿ ಕುಳಿತು ಕಣ್ಮುಚ್ಚಿದೆ. ಹಾಲಿನಲ್ಲಿ ಯಾರೋ ಇದ್ದಂತೆ ಅನಿಸಿತು. ಮತ್ತು ಯಾರದೋ ಹೆಜ್ಜೆ ಸಪ್ಪಳ ಕೇಳಿಸಿತು. ಕಣ್ಣು ತೆರೆದು ನೋಡಿದಾಗ ಅವಳ ಕೋಣೆಯ ಪಕ್ಕ ಯಾರೋ ನಿಂತಿರುವ ಹಾಗೆ ಅನಿಸಿತು. ಮತ್ತು ಅವರು ಅಂಜಲಿಯ ಕೋಣೆಯ ಹೊರಗೆ ನಿಂತು ಕಿಟಕಿಯಿಂದ ಒಳಗೆ ಇಣುಕಿ ನೋಡುವ ಪ್ರಯತ್ನ ಮಾಡುತ್ತಿದ್ದರು. ನಾನು ದೊಡ್ಡ ದನಿಯಲ್ಲಿ ಯಾರದು ಎಂದು ಕೇಳಿದೆ. ಅವರು ಅಡುಗೆ ಮನೆಯ ಕಡೆ ಓಡಿದರು. ನಾನು ತಕ್ಷಣ ಎದ್ದು ಅಡುಗೆ ಮನೆಗೆ ಹೋದೆ. ಆದರೆ ಅಡುಗೆ ಮನೆ ಸಂಪೂರ್ಣ ಖಾಲಿಯಾಗಿತ್ತು. ನಾನು ಲೈಟ್ ಆನ್ ಮಾಡಿದೆ. ಅಲ್ಲಿ ಯಾರೂ ಇರಲಿಲ್ಲ. ಅಡುಗೆ ಮನೆಯ ಒಂದು ಬಾಗಿಲು ಕೂಡ ತೆರೆದುಕೊಂಡಿತ್ತು. ಅಲ್ಲಿಂದ ಹೊರಗೆ ಬಂದಾಗ ಹೊರಗಡೆ ನಿಶಬ್ದವಾಗಿತ್ತು. ಅಡುಗೆ ಮನೆಯ ಬಾಗಿಲನ್ನು ಒಳಗಿನಿಂದ ಲಾಕ್ ಮಾಡಿ ಮತ್ತೆ ಹಾಲ್ಗೆ ಬಂದು ಮಲಗಿದಾಗ ನಿಶಬ್ದ ಆವರಿಸಿತು. ಮತ್ತು ರಾತ್ರಿ ಬಂದ ವ್ಯಕ್ತಿ ಯಾರು ಎಂದು ಯೋಚಿಸತೊಡಗಿದೆ. ನನಗೆ ಏನಾಯಿತು ಗೊತ್ತಿಲ್ಲ. ಮತ್ತೆ ಅಂಜಲಿ ರೂಮಿಗೆ ಹೋಗಿ ಕಾರ್ಪೆಟ್ ಮೇಲೆ ಮಲಗಿದೆ. ನಾಯಿಗಳು ಬೊಗಳಲು ಶುರು ಮಾಡಿದವು. ನಾಯಿಗಳು ಬೊಗಳುವುದನ್ನು ಕೇಳಿ ಅಂಜಲಿ ಬಹುಶಃ ನಿದ್ದೆಯಲ್ಲಿ ಅಮ್ಮ, ಈ ನಾಯಿಗಳು ನನ್ನನ್ನು ಕಚ್ಚಲು ಬರುತ್ತಿವೆ, ನನಗೆ ಹೆದರಿಕೆಯಾಗುತ್ತಿದೆ, ಅಮ್ಮ ನನ್ನ ಕೈ ಹಿಡಿದುಕೋ ಎಂದು ಹಾಸಿಗೆಯ ಮೇಲೆ ಕೈಯಿಂದ ಹೊಡೆಯುತ್ತಿದ್ದಳು. ಅವಳು ನಿದ್ದೆಯಲ್ಲಿ ಬಹುಶಃ ಯಜಮಾನಿಯನ್ನು ಹುಡುಕುತ್ತಿರಬೇಕು ಎಂದುಕೊಂಡೆ. ಅಂತಹ ಸಂದರ್ಭದಲ್ಲಿ ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ನಾನು ನನ್ನ ಹಾಸಿಗೆಯಿಂದ ಎದ್ದು ಅವಳಿಗೆ ನನ್ನ ಕೈ ನೀಡಿದೆ. ಅವಳು ನನ್ನ ಕೈ ಹಿಡಿದು ಮತ್ತೆ ಗಾಢ ನಿದ್ರೆಗೆ ಜಾರಿದಳು. ನನ್ನ ಕೈ ಬಿಡಿಸಿಕೊಳ್ಳಲು ಅವಳು ಮಲಗಿ ನಿದ್ರಿಸುವುದಕ್ಕೆ ಕಾಯುತ್ತಿದ್ದೆ. ಮತ್ತು ಅವಳು ಮಲಗಿದ ಮೇಲೆ ನನ್ನ ಕೈಯನ್ನು ನಿಧಾನವಾಗಿ ಬಿಡಿಸಿಕೊಂಡು ಮತ್ತೆ ಕಾರ್ಪೆಟ್ ಮೇಲೆ ಮಲಗಿದೆ. ಇದಾದ ಮೇಲೆ ಪ್ರತಿದಿನ ನಾನು ಅಂಜಲಿಯ ಕೋಣೆಯಲ್ಲಿ ಮಲಗತೊಡಗಿದೆ.
ಒಂದು ದಿನ ಅಡುಗೆಯವನು ಖೀರನ್ನು ಮಾಡಿ ತಂದು ಹೇಳಿದ, ಹಾಲಿನ ಪಾಯಸವನ್ನು ಮಾಡಿದ್ದೇನೆ, ನೀನು ಇದನ್ನು ಕುಡಿ, ಚೆನ್ನಾಗಿ ನಿದ್ದೆ ಮಾಡುತ್ತೀಯ ಎಂದನು. ನಾನು ಖೀರನ್ನು ಕುಡಿದು ಅಂಜಲಿಯ ಕೋಣೆಗೆ ಹೋಗಿ ಮಲಗಿದೆ. ಆ ರಾತ್ರಿ ನಾನು ತುಂಬ ಆಳವಾಗಿ ನಿದ್ರೆ ಮಾಡಿದೆ. ಬೆಳಿಗ್ಗೆ ಎದ್ದು ಕಣ್ಣು ತೆರೆದು ನೋಡಿದಾಗ 6 ಆಗಿತ್ತು ಮತ್ತು ಅಂಜಲಿ ಹಾಸಿಗೆಯಲ್ಲಿ ಇರಲಿಲ್ಲ. ಇದು ಅಂಜಲಿ ಏಳುವ ಸಮಯವಾಗಿರಲಿಲ್ಲ. ಇವತ್ತು ರವಿವಾರ ರಜೆಯಾಗಿತ್ತು. ನಾನು ಕೋಣೆಯಿಂದ ಹೊರಬಂದೆ. ಅಲ್ಲೂ ಅಂಜಲಿ ಕಾಣಿಸಲಿಲ್ಲ. ನನ್ನ ಹೃದಯ ಬಡಿಯತೊಡಗಿತು. ನಾನು ಎಲ್ಲರನ್ನೂ ಕೂಗಿ ಎಬ್ಬಿಸಿದೆ. ಆಗ ಎಲ್ಲರೂ ಅಂಜಲಿಯನ್ನು ಹುಡುಕತೊಡಗಿದರು. ಆದರೆ ಅವಳು ಮನೆಯಲ್ಲಿ ಎಲ್ಲೂ ಕಾಣಲಿಲ್ಲ. ನನಗೆ ತುಂಬ ಗಾಬರಿಯಾಗಿತ್ತು ಮತ್ತು ನನ್ನ ಮುಖ ಬಿಳಿಚಿಕೊಂಡಿತ್ತು. ಏಕೆಂದರೆ ಯಜಮಾನಿಯು ನನ್ನ ಭರವಸೆಯಲ್ಲಿ ಅವಳ ಮಗಳನ್ನು ಬಿಟ್ಟು ಹೋಗಿದ್ದಳು. ರಾತ್ರಿ ನಾನಂತೂ ಗಾಢವಾದ ನಿದ್ರೆಯಲ್ಲಿದ್ದೆ. ಅಡುಗೆ ಭಟ್ಟರು ಸಹ ನಾಪತ್ತೆಯಾಗಿದ್ದಾರೆಂದು ತಿಳಿಯಿತು. ಆಗ ನನಗೆ ಹಿಂದಿನ ಘಟನೆ ಎಲ್ಲ ನೆನಪಾಯಿತು. ಅಂಜಲಿಯ ಕೋಣೆಯ ಹೊರಗೆ ಒಬ್ಬ ನಿಂತಿದ್ದು, ಅವನು ಕಿಚನ್ ರೂಮ್ ಕಡೆ ಓಡಿ ಹೋಗಿದ್ದು, ಇದೆಲ್ಲವೂ ಅಡುಗೆ ಭಟ್ಟರ ಕೆಲಸವೇ ಇರಬೇಕು ಎಂದುಕೊಂಡು ತಕ್ಷಣ ನಾನು ಯಜಮಾನಿಗೆ ಕಾಲ್ ಮಾಡಿ ಎಲ್ಲ ವಿಷಯವನ್ನು ಹೇಳಿದೆ. ಆಗ ಯಜಮಾನಿ ಹೇಳಿದಳು, ನನಗೆ ಅಡುಗೆ ಭಟ್ಟರ ಬಗ್ಗೆ ಚೆನ್ನಾಗಿ ಗೊತ್ತು. ನೀನು ಅವನ ಮನೆಗೆ ಹೋಗು ಮತ್ತು ಅವನನ್ನು ಹಿಂಬಾಲಿಸು. ನಾನು ಪೊಲೀಸರಿಗೆ ಕಾಲ್ ಮಾಡುತ್ತೇನೆ. ನಾನು ಓಡುತ್ತಾ ಅಡುಗೆ ಭಟ್ಟನ ಮನೆಯನ್ನು ತಲುಪಿದೆ. ಅವನ ಬಗ್ಗೆ ವಿಚಾರಿಸಿದಾಗ ಅವನು ಇಲ್ಲಿಗೆ ಬಂದಿಲ್ಲವೆಂದು ಅವನ ಮನೆಯವರು ಹೇಳಿದರು. ಅಕ್ಕಪಕ್ಕದವರನ್ನು ವಿಚಾರಿಸಿದಾಗ ಅಡುಗೆಯವನು ಅಂಜಲಿಯ ಬಾಯಿಯ ಮೇಲೆ ಕೈ ಇಟ್ಟು ಗಾಡಿಯಲ್ಲಿ ಕುಳ್ಳಿರಿಸಿಕೊಂಡು ಎಲ್ಲೋ ಕರೆದುಕೊಂಡು ಹೋಗಿದ್ದಾನೆಂದು ಹೇಳಿದರು. ಅಲ್ಲಿಯವರೆಗೆ ಪೊಲೀಸರು ಕೂಡ ನಮ್ಮ ಬಂಗಲೆಗೆ ಬಂದಿದ್ದರು. ಅವರು ಇಡೀ ಬಂಗಲೆಯನ್ನು ಹುಡುಕಾಡಿದರು. ಕೊನೆಗೆ ಹೊರಗಿನ ಸಿಸಿ ಕ್ಯಾಮರಾದ ಸಹಾಯದಿಂದ ಗಾಡಿಯ ನಂಬರ್ ಕೂಡ ಪತ್ತೆಯಾಯಿತು. ಅಡುಗೆ ಭಟ್ಟನು ಒತ್ತಾಯಪೂರ್ವಕವಾಗಿ ಅಂಜಲಿಯನ್ನು ಗಾಡಿಯಲ್ಲಿ ತಳ್ಳಿಕೊಂಡು ಕೂರಿಸುತ್ತಿರುವುದು ಕ್ಯಾಮರಾದಲ್ಲಿ ಸರಿಯಾಗಿ ಕಾಣಿಸಿತು. ಗಾಡಿಯ ನಂಬರ್ ಟ್ರೇಸ್ ಆಗಿತ್ತು. ನಾನು ಸಹ ಪೊಲೀಸರ ಜೊತೆ ಗಾಡಿ ನಿಂತಿದ್ದ ಜಾಗಕ್ಕೆ ಹೊರಟೆ. ಒಂದು ನಿರ್ಜನ ಪ್ರದೇಶದಲ್ಲಿ ಗಾಡಿ ನಿಂತಿತ್ತು. ಆಗ ನನಗೆ ನೆನಪಾಗತೊಡಗಿತ್ತು, ಒಮ್ಮೆ ಅಡುಗೆಯವನು ಅವನ ಗೆಳೆಯನ ಮನೆಗೆ ಈ ಜಾಗಕ್ಕೆ ನನ್ನನ್ನು ಕರೆದುಕೊಂಡು ಬಂದಿದ್ದನು. ಅಲ್ಲಿ ಅವನ ಕೆಲವು ಗೆಳೆಯರು ಇದ್ದರು. ನಾನು ಓಡುತ್ತಾ ಅವನ ಗೆಳೆಯನ ಮನೆಯ ಕಡೆ ಓಡಿದೆ. ನಾನು ಪೊಲೀಸರು ಅಲ್ಲಿಗೆ ಬರುವ ಮೊದಲೇ ತಲುಪಿದ್ದೆ. ನಾನು ಬಾಗಿಲನ್ನು ಜೋರಾಗಿ ಒದ್ದಾಗ ಬಾಗಿಲು ಓಪನ್ ಆಗಿತ್ತು. ಅಲ್ಲಿ ಅಡುಗೆ ಭಟ್ಟ ಮತ್ತು ಆತನ ಇಬ್ಬರು ಗೆಳೆಯರಿದ್ದರು. ಅಂಜಲಿಯನ್ನು ಒಂದು ಕುರ್ಚಿಗೆ ಕಟ್ಟಿ ಹಾಕಿದ್ದರು. ಅವಳು ಜೋರಾಗಿ ಅಳುತ್ತಿದ್ದಳು. ಇದನ್ನೆಲ್ಲ ನೋಡಿ ನನ್ನ ರಕ್ತ ಕುದಿಯಿತು. ಆಗ ನಾನು ಮೂರು ಜನರ ಮೇಲೆ ಮುಗಿದು ಬಿದ್ದು ಅವರಿಗೆ ಒಂದೊಂದು ಪಂಚ್ ನೀಡಿದೆ. ಅಷ್ಟರಲ್ಲೇ ಪೊಲೀಸರು ಅಲ್ಲಿಗೆ ಬಂದು ತಲುಪಿದ್ದರು ಮತ್ತು ಅವರನ್ನೆಲ್ಲ ಬಂಧಿಸಿದರು.
ಅಂಜಲಿ ಅಳುತ್ತಾ ನನ್ನನ್ನು ಅಪ್ಪಿಕೊಂಡಳು. ಅವಳು ತುಂಬ ಹೆದರಿದ್ದಳು. ಆಗ ನಾನು ಅವಳಿಗೆ ಹೇಳಿದೆ, ನಾನಿರುವವರೆಗೂ ನೀನೇನೂ ಭಯಪಡಬೇಡ, ಚಿಂತೆ ಮಾಡಬೇಡ, ನಿನ್ನನ್ನು ಯಾರೂ ಮುಟ್ಟಲು ಬಿಡುವುದಿಲ್ಲ ಎಂದು ಸಮಾಧಾನಪಡಿಸಿದೆ. ಸ್ವಲ್ಪ ಹೊತ್ತಿನಲ್ಲೇ ನನ್ನ ಯಜಮಾನಿಯೂ ಬಂದಳು. ಅಂಜಲಿ ಅಳುತ್ತಾ ತನ್ನ ಅಮ್ಮನನ್ನು ಅಪ್ಪಿಕೊಂಡಳು ಮತ್ತು ನನ್ನ ನೋಡುತ್ತಾ ಹೇಳಿದಳು, ನನಗೆ ನಿನ್ನ ಮೇಲೆ ಭರವಸೆ ಇತ್ತು. ಇನ್ನು ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವೆ ಎಂದು ನನಗೆ ಗೊತ್ತಿತ್ತು. ಆಗ ನಾನು ಹೇಳಿದೆ, ಅಂಜಲಿಯನ್ನು ನಾನು ಯಾವಾಗಲೂ ಚಿಕ್ಕ ತಂಗಿಯಂತೆ ತಿಳಿದುಕೊಂಡಿದ್ದೆ. ನಾನಿರುವವರೆಗೂ ನೀವೇನೂ ಚಿಂತೆ ಮಾಡುವ ಅಗತ್ಯವಿಲ್ಲ. ನಿಮ್ಮ ಮೇಲೆ ಆಗಲಿ, ಅಂಜಲಿ ಮೇಲೆ ಆಗಲಿ ಯಾರೇ ಕಣ್ಣೆತ್ತಿ ನೋಡಿದರೂ ಅವರಿಗೆ ತಕ್ಕ ಪಾಠ ಕಲಿಸುತ್ತೇನೆ. ಇದನ್ನು ಕೇಳಿ ನನ್ನ ಯಜಮಾನಿಯು ತುಂಬ ತುಂಬ ಖುಷಿಯಾದಳು. ಇವನೊಬ್ಬ ಮೂರ್ಖ, ಹಣದ ಆಸೆಗೆ ಬಿದ್ದು ಈ ರೀತಿ ಕೆಲಸ ಮಾಡಿದ್ದಾನೆ. ದೇವರು ದೊಡ್ಡವನು, ಅಂಜಲಿಗೆ ಏನೂ ಆಗಲಿಲ್ಲ. ಇವನ ಗೆಳೆಯರೆಲ್ಲ ಕುಡಿತದ ಚಟಕ್ಕೆ ದಾಸರಾಗಿ ಹಣಕ್ಕಾಗಿ ಈ ರೀತಿ ಕೆಲಸವನ್ನು ಮಾಡಿದ್ದಾರೆ. ಈಗ ಇವರಿಗೆ ತಕ್ಕ ಶಿಕ್ಷೆಯಾಗುತ್ತದೆ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.